ನಮ್ಮದು ಆಂಧ್ರ ಬಾರ್ಡರ್ ಮತ್ತು ತಮಿಳ್ನಾಡು ಬಾರ್ಡರ್, ನಮ್ಮದು ಮಾಲೂರು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಭೀಮನ ಪಾತ್ರ ಮಾಡ್ತಿದ್ರು ತಂದೆ. ನಮ್ಮ ದೊಡ್ಡಪ್ಪ ಮುನೇಗೌಡರು ದುರ್ಯೋಧನ ಪಾತ್ರ ಮಾಡ್ತಿದ್ರು.
ಹ್ಮ್.
ಪಾತ್ರಗಳು ಆಮೇಲೆ ಅದರಲ್ಲಿ ಅಭಿಮನ್ಯು ಕ್ಯಾರೆಕ್ಟರ್ ಬರೋದು, ಅದು ತೆಲುಗು ನಾಟಕ, ಅದು ಎಲ್ಲನೂ ಇಷ್ಟ.
ಹ್ಮ್. ಹೀಗೆಲ್ಲ ರಂಗಭೂಮಿ ಜೊತೆ ನೀವು ನಂಟು ಬೆಳೆಸ್ಕೊಂಡು ಬಂದಿದ್ದೀರಾ. ಯಾವಾಗ ನಿಮಗೆ ಈ ಸಿನಿಮಾ ಅನ್ನೋದ್ರ ಕಡೆ ಒಂದು ಒಲವು ಶುರು ಆಯಿತು, ಇದ್ರ ಕಡೆ ನಾನು ಹೋಗಬೇಕು, ಇದು ನನ್ನ ವೃತ್ತಿ ಆಗ್ಬೋದು ಅಂತ ಅನ್ಸಿದ್ ಯಾವಾಗ?
ಅಂದರೆ ಚಿಕ್ಕ ವಯಸ್ಸಿಂದನೂ ನಾಟಕಗಳು, ಆಮೇಲೆ ಈ ಕಾಲೇಜಲ್ಲಿ ಇವಾಗ ಉಪೇಂದ್ರ ಸರ್ ಸಾಂಗುಗಳಿಗೆಲ್ಲನೂ ಒಂದು ಕಾಲಿಗೆ ಒಂದು ಶೂ ಹಾಕ್ಕೊಳ್ಳೋದು, ಒಂದು ಪ್ಯಾಂಟ್ ಫೋಲ್ಡ್ ಮಾಡೋದು, ಈ ಥರದೇ ಏನೋ ಒಂದಷ್ಟು ಮಾಡೋಣ.
ಹ್ಮ್.
ಆಮೇಲೆ ಆವಾಗಲಿಂದನೂ ಎಲ್ಲರ ಥರ ಇರೋದು ಬೇಡ, ಒಂದು ನಾಲ್ಕು ಒಂದು 50 ಜನ 100 ಜನ ಇದ್ದಾರೆ ಅಂದರೆ ನನಗೆ ಗುರ್ತಿಡಿಬೇಕು. ಎಲ್ಲರಲ್ಲೂ ನಾನು ಒಬ್ಬನಾಗೋಕ್ಕೆ ಇಷ್ಟ ಇಲ್ಲ. ನಾನು ಅನ್ನೋದನ್ನು ಎಲ್ಲೋ ಒಂದು ಕಡೆ ಅದಿದ್ದೇ ಇತ್ತು.
ಸ್ಟ್ಯಾಂಡ್ ಔಟ್ ಆಗಬೇಕು.
ಹಾಂ, ಅದಿತ್ತು. ಅದು ಇರಬೇಕಾದ್ರೆ ಏನು ಮಾಡಬೇಕು?
ಹ್ಮ್.
ಇಂಪ್ರೆಸ್ ಮಾಡೋಕ್ಕಾದರೂ ಅಂದ್ಕೊಳ್ಳಿ, ಅಥವಾ ನನ್ನ ಪ್ರತಿಭೆ ತೋರ್ಸೋಕ್ಕಾದರೂ ಅಂದ್ಕೊಳ್ಳಿ. ಅವಾಗ ಅಷ್ಟೆಲ್ಲ ಇಂಪ್ರೆಸ್ ಮಾಡಬೇಕು ಅನ್ನೋದಿರಲಿಲ್ಲ.
ಹ್ಮ್ ಹ್ಮ್.
JSS ಅಲ್ಲಿ ಓದ್ತಿರ್ಬೇಕಾದ್ರೆ JSS ಅಲ್ಲಿ ಇವಾಗ ಸ್ಪೋರ್ಟ್ಸ್ಗೆ ಅಂತ ಒಂದು 2-3 ದಿನ ಹೋಗ್ತಿದ್ವಿ ಸುತ್ತೂರಿಗೆ. ಅಂದರೆ ಮಾಲೂರಿಂದ ಸುತ್ತೂರಿಗೆ, ಮೈಸೂರು ಆದಮೇಲೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆವಾಗ 2-3 ದಿನ ನಮಗೆ ಸೂಪರ್ ಅನ್ಸೋದು.
ಹ್ಮ್.
ಸರಿ, ಕಲ್ಚರಲ್ ಈವೆಂಟಲ್ಲೂ ಇದ್ಬಿಟ್ರೆ ಇನ್ನೂ 3 ದಿನ ಎಕ್ಸ್ಟೆಂಡ್ ಆಗೋದು. ತಗೋ, ಯಾಕೆ ನಾನು ಮಾಡಬಾರ್ದು, ಏನಕ್ಕೆ ಡ್ಯಾನ್ಸ್ ಆಡಬಾರ್ದು, ಯಾಕೆ ಕಲ್ಚರಲ್ ಈವೆಂಟಲ್ಲಿ ಇರಬಾರ್ದು, ಅದನ್ನು ಸ್ಕೀಮ್ ಅದನ್ನು ಹಾಕ್ಕೊಂಡೆ.
ಹ್ಮ್. <chuckles>
ಅವಾಗ 6-7 ಡೇಸ್ ಅಲ್ಲಿ ಸ್ಪೆಂಡ್ ಮಾಡಿ ಬಂದವಾಗ ಆ ಒಂದು ಎಕ್ಸ್ಪೀರಿಯೆನ್ಸನ್ನೆಲ್ಲ ಫ್ರೆಂಡ್ಸಿಗೆ ಹೇಳ್ಕೊಂಡಾಗ ಸೂಪರ್ ಅನ್ಸೋದು.
ಹ್ಮ್. ಹ್ಮ್.
ಆವಾಗ ಅಲ್ಲೇ ಹಂಗೆ ಉಟ್ಕೋತು. ಆಮೇಲೆ NSS ಅಲ್ಲಿ ಬೀದಿ ನಾಟಕ ಮಾಡಿಸಿದ್ರು.
ಹ್ಮ್ ಹ್ಮ್.
ಆ ಬೀದಿ ನಾಟಕ ಮಾಡಬೇಕಾದ್ರೆ ನನ್ನ ಎಲ್ಲ ನೋಡ್ಬಿಟ್ಟು ಅಲ್ಲಿ ಮೇಜರ್ ಕ್ಯಾರೆಕ್ಟರ್ ಮಾಡಿದೆ.
ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಚಪ್ಪಾಳೆ ಬಂತು. ಆಮೇಲೆ ಒಂದು ನಾಟಕ ಮಾಡಿದ್ವಿ ಮಾಲೂರು ಟೌನಲ್ಲಿ.
ಹ್ಮ್.
ಒಂದು ನಾಟಕ ಮಾಡಿಬಿಟ್ಟು ಅದಕ್ಕೆ ಚಪ್ಪಾಳೆಗಳು ಬಿದ್ದಿದ್ದಕ್ಕೆ ನಮ್ಮ ತಂದೆ ಆವಾಗಲೇ ಚೆನ್ನಾಗಿ ಮಾಡಿದೆ ಅಂತೇಳಿ ಅವರೆಲ್ಲ ಮಾತಾಡಿದ್ದು ಕೇಳಿ, ಅಲ್ವಾ ಇದೆಷ್ಟು ಸಖತ್ತಾಗಿದೆ ಲೈಫ್ ಅಂದವಾಗ ನ್ಯಾಷನಲ್ ಕಾಲೇಜ್ ಜಯನಗರಕ್ಕೆ ಬಂದು Vinayak Joshi inter college competition Shraddha ಅಂತ ನಾಟಕ ಮಾಡಿಸಿದ.
ಹ್ಮ್. ಹೌದು.
ಅಲ್ಲಿಂದ HN Kalakshetra, Ravindra Kalakshetra, Rangashankara, ADA Rangamandira ಇವೆಲ್ಲವೂ ಪರಿಚಯ ಆಗ್ತಾ ಹೋಯಿತು.
ಹ್ಮ್. ಹ್ಮ್.
ಜನಗಳೆಲ್ಲ ಪರಿಚಯ ಆಗ್ತಾ ಹೋದರು. ಅಲ್ಲಿ ಒಂದಷ್ಟು ನಾಟಕಗಳು ರಂಗಶಂಕರದಲ್ಲಿ ವಾಲಂಟಿಯರಾಗಿ ನಾಟಕಗಳು ನೋಡಿಕೊಂಡು ಹೇಗೆ ಏನು ಅನ್ನೋದೆಲ್ಲ ಕಲಿತಾ ಬಂದೆ.
ಹ್ಮ್.
ಆಮೇಲೆ ಸಿನಿಮಾ ಅನ್ನೋದು ನನಗೆ ಇತ್ತು, ನೋಡೋಣ ಅಂತ.
ಹ್ಮ್ ಹ್ಮ್ ಹ್ಮ್.
ಮತ್ತು ಕಾಲೇಜಲ್ಲಿ ಓದ್ತಿರ್ಬೇಕಾದ್ರೆ ನಾನು ಸ್ಪೋರ್ಟ್ಸಲ್ಲಿ ಅಥ್ಲೆಟಿಕ್ಸ್ ಚಾಂಪಿಯನ್ ಆಗಿರೋದ್ರಿಂದ ಹೈ ಜಂಪ್ ಕಲಿಸ್ಕೊಡುವಂಥ ವಿದ್ಯಾರ್ಥಿ ಮೂವಿಗೆ ತರುಣ್ ಸುಧೀರ್ ಅವ್ರಿಗೆ ಆ ಟ್ರಿಕ್ಸ್ ಹೇಳ್ಕೊಡುವಂತ ಮಾಡಿದ್ರು.
ಹಾಂ ಹಾಂ ಹಾಂ.
ಅವಾಗ ಸರ್ ನೀವೇ ಮಾಡ್ತೀರಾ ಒಂದು ಕ್ಯಾರೆಕ್ಟರ್ ಇದೆ ಮಂಜು ಅಂತ ನನಗೆ ಹೇಳಿದ್ರು ಡೈರೆಕ್ಟ್ರು. ಸರಿ ತಗೋ ಅಂತ ಅಲ್ಲಿ ಒಂದಾಯಿತು.
ಹ್ಮ್.
ಆಮೇಲೆ ಯಾರೋ ಒಬ್ರು ಹಿಂಗೆ ಸಹಕಲಾವಿದರು ಬೇಕಾಗುತ್ತಂತ ಮೀರಾ ಮಾಧವ ರಾಘವದಲ್ಲಿ ಬೆಳ್ಳುಳ್ಳವ ಬೆಳ್ಳುಳ್ಳಿ ಅಂತ ಒಂದು ಸಾಂಗ್ ಇದೆ ರಮ್ಯಾ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್.
ಅವಾಗ ನಮಗೆ ದುಡ್ಡು ಬೇಕಿತ್ತು, 300 ರೂಪಾಯಿ ಕೊಡ್ತಾರೆ ಬರ್ತೀಯಾ ಅಂತಂದರು.
ಹ್ಮ್.
ಸರಿ ಹೋದೆ. ಆ ಸಾಂಗಲ್ಲಿ ಇದ್ದಂದವಾಗ ಹರ್ಷ ಮಾಸ್ಟ್ರು, ಏ ಯಾರೋ ಇವನು ಸಖತ್ ಆ್ಯಕ್ಟಿವ್ ಆಗಿದ್ದಾನೆ, ಚೆನ್ನಾಗಿ ಇದು ಮಾಡ್ತಿದ್ದಾನೆ ಅಂತ ಹರ್ಷ ಮಾಸ್ಟ್ರು ನಂಬರ್ ತೊಗೊಂಡು ಗೆಳೆಯ ಸಿನಿಮಾ ಕ್ಯಾರೆಕ್ಟರ್ ಹೇಳಿದರು.
ಹ್ಮ್.
ಬಟ್ ನಾನು ಕಾರಣಾಂತರಗಳಿಂದ ಒಬ್ಬರು ಎಕ್ಸ್ಪೈರ್ ಆಗಿದ್ರು, ಬೇಕಾಗಿರು ಹೋಗಲಿಲ್ಲ.
ಹ್ಮ್.
ಆಮೇಲೆ ಅಲ್ಲೇ ಒಂದು ಸಾಂಗಲ್ಲಿ ನನ್ನನ್ನು ಇದು ಮಾಡಿದ್ರು. ಪೂಜಾ ಗಾಂಧಿ ಬರ್ತಾರೆ ಪ್ರಜ್ವಲ್ ದೇವರಾಜ್ ಮದುವೆಗೆ, ಅಲ್ಲ ತರುಣ್ ಅವ್ರ ಮದುವೆ ಆಗ ಆವಾಗ ಒಂದಾಯಿತು.
ಹ್ಮ್. ಹ್ಮ್.
ಅದಾದಮೇಲೆ ಅಲ್ಲೇ ಅವ್ರ ಜೊತೆಗೆ ಕಂಟಿನ್ಯೂ ಬಿರುಗಾಳಿ, ಚಿಂಗಾರಿ, ವಜ್ರಕಾಯ, ಬಜರಂಗಿ, ಇದು ಇವೆಲ್ಲನೂ ಆಗ್ತಾ ಹೋಯಿತು. ಹಾಗೆ ಸಿನಿಮಾ. ಆಮೇಲೆ ಉಗ್ರಂ ಆದಮೇಲೆ
ಎಸ್, ತಿರುಗಿ ನೋಡೋ ಹಾಗೆ ಇಲ್ಲ.
<laughs> ಒಂದಷ್ಟು ಸಿನಿಮಾಗಳಾಯಿತು. ಅದು ಮುಂಚೆನೂ ಸೀರಿಯಲ್ ಒಂದು 2-3 ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಆ್ಯಕ್ಟಿಂಗ್ ಇಲ್ಲದೇ ಇದ್ದವಾಗ ಬ್ಯಾಕ್ ಸ್ಟೇಜು ಮತ್ತು ಸೆಟ್ ವರ್ಕು, ಆಮೇಲೆ ಆರ್ಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದು, ಇವೆಲ್ಲವನ್ನೂ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ತಬಲಾ ನಾಣಿ ಸರ್ ಜೊತೆಗೆ ಆರ್ಕೆಸ್ಟ್ರಾಗೂ ಹೋಗ್ತಿದ್ದೆ. ಆ ಸೀಸನ್ ಇದ್ದವಾಗ ಮದುವೆ ಇವೆಂಟು ಮತ್ತು ಪಬ್ಲಿಕ್ ಇವೆಂಟ್ಗಳಿಗೆ ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್.
ಅಂದರೆ ತಂಗಿರು ಪಾಕೆಟ್ ಮನಿ, ಅವರಿಗೆ ತಂದೆ ಒಂದು ಕಡೆ ದುಡಿತಿದ್ರು, ಈ ಕಡೆ ಒಂದಷ್ಟು ಮನೆ ಬಾಡಿಗೆ ಈ ಥರದ್ದೆಲ್ಲ ಇರುತ್ತಲ್ವ, ಅದಕ್ಕೆ ಏನೇನು ಸಿಕ್ಕುತ್ತೋ ಎಂಟರ್ಟೈನ್ಮೆಂಟ್ ಇದರಲ್ಲೇ ಏನೇನು ಸಿಗುತ್ತೋ ಆ ಥರ ಈ ಪಬ್ಲಿಸಿಟಿ ಪೋಸ್ಟರ್ ಹಾಕೋದು, ಪಬ್ಲಿಸಿಟಿ ನಾಟಕಗಳದ್ದು ಪ್ರೊಡಕ್ಷನ್ ವರ್ಕು, ಈ ಥರ ರಂಗಶಂಕರದಲ್ಲಿ.
ಹ್ಮ್. <chuckles> ಹ್ಮ್. ಹ್ಮ್.